ಗ್ಯಾರಂಟಿ ಗುದ್ದಾಟದಿಂದ ಶುರುವಾದಂಥ ಡಿಕೆ ಮತ್ತು ಎಚ್ ಡಿಕೆ ನಡುವಿನ ಕದನ ಆಸ್ತಿ ವಿಚಾರವಾಗಿಯೂ ಕೂಡ ಮುಂದುವರೆದಿತ್ತು. ಬೆಂಗಳೂರು ಸುತ್ತಮುತ್ತ ಒಂದು ಸಾವಿರ ಎಕರೆ ಆಸ್ತಿ ಇದೆ ಅಂತ ಡಿಕೆ ಶಿವಕುಮಾರ್ ಆರೋಪಕ್ಕೆ ಕುಮಾರಸ್ವಾಮಿ ಸಿಡಿಮಿಡಿಗೊಂಡಿದ್ರು. ನಿಂದೆಷ್ಟಿದೆ, ನಿಮ್ಮ ಅಣ್ಣಂದು ಎಷ್ಟಿದೆ ಅಂತ ಏಕವಚನದಲ್ಲೇ ಮಾತಿನ ಕದನ ನಡೆಸಿದ್ರು.
ಒಂದು ಸಾವಿರ ಎಕರೆ ಆಸ್ತಿ, ನಲವತ್ತೈದು ಎಕರೆ ಭೂಮಿ, ಕಡಲೆಕಾಯಿ, ಆಲೂಗಡ್ಡೆ, ಕಲ್ಲಂಗಡಿ. ಅವರು ಬಾಚಿದ್ರು ಅಂತಾರೆ, ಇವರು ಜೆಸಿಬಿ ಗಿಫ್ಟ್ ಕೊಟ್ರು ಅಂತಾರೆ. ಅಬ್ಬಬ್ಬಬ್ಬ, ಲೋಕಸಮರದಲ್ಲಿ ಡಿಕೆ ಬ್ರದರ್ಸ್ ಕುಟುಂಬ, ದೇವೇಗೌಡರ ಕುಟುಂಬದ ಮಧ್ಯೆ ದೊಡ್ಡ ಕದನವೇ ನಡೆದು ಹೋಗಿದೆ. ಮತದಾನಕ್ಕೆ ದಿನ ಹತ್ತಿರವಾಗ್ತಿದ್ದಂತೆ ನಾಯಕರ ವಾಕ್ಸಮರ ತಾರಕಕ್ಕೇರಿದೆ. ಒಂದು ಸಾವಿರ ಎಕರೆ ಆಸ್ತಿ ರಹಸ್ಯ ಕೆದುಕಿ ಕುಟುಕಿದ ಡಿಕೆ ಶಿವಕುಮಾರ್. ಸಿನಿಮಾ ಸಂಪಾದನೆಯಿಂದ ಆಸ್ತಿ ಖರೀದಿಸಿದ್ದೇನೆ ಎಂದ ಕುಮಾರಸ್ವಾಮಿ. ಲೋಕಸಭೆ ಚುನಾವಣೆ ಅಖಾಡ ರಂಗೇರಿದ್ದು ಕುಮಾರಸ್ವಾಮಿ ಕುಟುಂಬದ ವಿರುದ್ಧ ಡಿಕೆ ಅತಿ ದೊಡ್ಡ ಬಾಂಬ್ ಸಿಡಿಸಿದ್ದಾರೆ. ನಿನ್ನೆ ಮೈಸೂರಿನಲ್ಲಿ ಒಕ್ಕಲಿಗರ ಸಭೆ ಕರೆಸಿದ್ದ ಡಿಕೆ ಒಕ್ಕಲಿಗರ ಸಭೆಯಲ್ಲೇ
ಪ್ರಶಾಂತ್ ಕುಮಾರ್ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಎಕರೆಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ.
ದೇವೇಗೌಡರ ಕುಟುಂಬದ ವಿರುದ್ಧ ಗುಡುಗಿದ್ದಾರೆ. ಇದೇ ವೇಳೆ ದೇವೇಗೌಡರ ಕುಟುಂಬದ ಆಸ್ತಿ ಬೆಂಗಳೂರು ಸುತ್ತಮುತ್ತ ಒಂದು ಸಾವಿರ ಎಕರೆ ಇದೆ ಅಂತ ಆರೋಪಿಸಿದ್ದಾರೆ. ಈ ಆರೋಪಕ್ಕೆ ತಿರುಗೇಟು ಕೊಟ್ಟಿರುವ ಎಚ್ಡಿಕೆ ಸಿನಿಮಾದಿಂದ ಸಂಪಾದನೆ ಮಾಡಿದ್ದೇನೆ, ನಲವತ್ತೈದು ಎಕರೆ ಭೂಮಿ ಇದೆ, ರಾಜಕಾರಣದಿಂದ ಖರೀದಿಸಿಲ್ಲ ಅಂತ ಪಂಚ್ ಕೊಟ್ಟಿದ್ದಾರೆ.
ಎಷ್ಟವರ ಎಷ್ಟಿದೆ ಅವ್ರ ಕುಟುಂಬದ ಆಸ್ತಿ ಅಂತ ನಾನು ಲೆಕ್ಕ ಕೊಟ್ಟ ನಿಮ್ಗೆ. ಬೆಂಗಳೂರು ಸುತ್ತಮುತ್ತಲೇ ಒಂದ್ ಸಾವಿರ ಎಕರೆ ಇದೆ, ಒಂದ್ ಸಾವಿರ ಎಕರೆ. ನಾನೀಗ ಅದನ್ನ ಚರ್ಚೆ ಮಾಡಕ್ ಹೋಗುದಿಲ್ಲ, ನನ್ನ ಅವಶ್ಯಕತೆ. ಎಷ್ಟು ಬೇಕಾದ್ರೂ ಮಾಡ್ಕೊಳ್ಳಿ, ಬದುಕೊಳ್ಳಿ.
ಎಸ್, ನಂದು ನಲವತ್ತೈದು ಎಕರೆ ಲ್ಯಾಂಡ್ ಇದೆ, ನಲವತ್ತೈದು ನಲವತ್ತೆಂಟು ಎಕರೆ ಇದೆ. ನಾನು ಸಿನಿಮಾದಲ್ಲಿ ಹಂಚಿಕೆದಾರನಾಗಿ ಸಿನಿಮಾದಲ್ಲಿ ಏನು ಸಂಪಾದನೆ ಮಾಡ್ತಾಯಿದ್ದೆ, ಆ ಆ ಒಂದು ದಿನದಿಂದ ರಾಜಕಾರಣಕ್ಕೆ ಬಂದಿರಲಿಲ್ಲ. ನಾನು ರಾಜಕಾರಣಕ್ಕೆ ಬರೋದಕ್ಕಿಂತ ಹತ್ತು ವರ್ಷದ ಮುಂಚೆ ಆಸ್ತಿ ತೊಗೊಂಡಿರ್ತಕ್ಕಂಥದ್ದು. ರಾಜಕಾರಣಕ್ಕೆ ಬಂದ ಮೇಲೆ ನಾನೇನು ಆಸ್ತಿ ಮಾಡಿಲ್ಲ.
ಏನ್ ಬರೀ ಆಲೂಗಡ್ಡೆ ಬೆಳೆದಿದ್ರಾ ಎಂದ ಡಿಕೆ, ಐವತ್ತು ಟನ್ ಕಲ್ಲಂಗಡಿ ಬೆಳೆದಿದ್ದೇನೆ ಎಂದ ಎಚ್ಡಿಕೆ.
ಕುಮಾರಸ್ವಾಮಿ ನಾನು ಜೈಲಿಗೆ ಹೋದಾಗ ಏನಾರು ಗೊತ್ತಾ, ನಾನು ಹಿಂಗ್ ಒಡಬಾರ್ದು, ದುಡ್ಡು ಒಡಬಾರ್ದು ಅಂತ ಎಷ್ಟೋ ಹೊಡೆದ್ಬಿಟ್ಟಿದ್ದಂತೆ, ತಿಂದು ಅನುಭವಿಸಿದೆ ಅಂತ ಹೇಳಿದ್ರು. ಆದ್ರೂ ನಾನು ದಮ್ ತಡ್ಕೊಂಡು ನಾನು ಸುಮ್ಮನೆ ಇದ್ದೆ. ಏನೆಲ್ಲ ಕಳೆಕಾಯಿ ಆಲೂಗೆಡ್ಡೆ ಬೆಳೆದ್ಬಿಟ್ಟಿದ್ರ?
ಎಸ್, ನಮ್ಮ ತೋಟದಲ್ಲಿ ಏನು ಬೆಳಿತೀನಿ ಅನ್ನೋದು ಬಂದು ನೋಡಪ್ಪ, ನಾನೇನು ರೆಸಾರ್ಟ್ ಮಾಡಿಲ್ಲ. ಬೆಳೆ ಏನು ಬೆಳೆದಿದ್ದೀನಿ ಇವತ್ತು, ತೆಂಗಿನ ಗಿಡ ಏನು ಇಟ್ಟಿದ್ದೀನಿ, ಸುಮಾರು ಇಪ್ಪತ್ತು ಟನ್ ಕೊಬ್ಬರಿನ ರೇಟ್ ಎಂಟು ಸಾವಿರ ರೂಪಾಯಿ ಇದ್ದು ಮಾರಾಟ ಮಾಡೋದು ಇಟ್ಟಿದ್ದೀನಿ, ಸ್ಟಾಕ್ ಇಟ್ಟಿದ್ದೀನಿ. ಮೊನ್ನೆ ಕಲ್ಲಂಗಡಿ ಹಣ್ಣನ್ನು ಸುಮಾರು ಐವತ್ತು ಟನ್ ಬೆಳೆದಿದ್ದೀನಿ, ಐವತ್ತು ಟನ್ ಕಲ್ಲಂಗಡಿ ಹಣ್ಣು ಬೆಳೆದಿದ್ದೇನೆ. ಸುಮಾರು ಐವತ್ತೈದು ಲಕ್ಷ ರೂಪಾಯಿ ವೆಚ್ಚದ ಬಾಳೆಹಣ್ಣು ಬೆಳೆದಿದ್ದೇನೆ, ಬಾಳೆ ವಿಡಿಯೋ ಮಾಡಿಟ್ಟಿದ್ದೀನಿ. ಎಲ್ಲ ನಾನು ಬೆಳೆದಿರ್ತಕ್ಕಂಥ ಬೆಳೆ ವಿಡಿಯೋ ಮಾಡಿಟ್ಟಿದ್ದೀನಪ್ಪ.
ಆಲೂಗೆಡ್ಡೆ ಬೆಳೆದು ಆಲೂಗೆ ಯಾವ ದೇವೇಗೌಡರು ಅವ್ರ ಜೀವನ ಎಮ್ ಎಲ್ ಎ ಆಗಿದ್ದಾಗ, ವಿರೋಧ ಪಕ್ಷದ ನಾಯಕರಾಗಿದ್ದಾಗಲೂ ಚಡ್ಡಿ ಹಾಕೊಂಡು ಹೋಗಿ ಶನಿವಾರ ಭಾನುವಾರ ವಿಧಾನಸಭೆ ಕಲಾಪ ಮುಗಿದ ಮೇಲೆ ಹೊಲ ಉತ್ತಿರೋರು.
ನಿಂದೆಷ್ಟಿತ್ತು, ನಿನ್ನ ಅಣ್ಣಂದೆಷ್ಟಿತ್ತು ಎಲ್ಲವನ್ನೂ ಚರ್ಚಿಸೋಣ. ಮಿಸ್ಟರ್ ಕುಮಾರಸ್ವಾಮಿ ವಿಧಾನಸೌಧ ಬಾ ಎಂದ ಡಿಕೆ. ಎಚ್ಡಿಕೆ ಬರೀ ನಲವತ್ತೈದು ಎಕರೆ ಅಂತ ಹೇಳಿದ್ದಕ್ಕೆ ಡಿಕೆ ಪಂಚ್ ಕೊಟ್ಟಿದ್ದಾರೆ. ನಿಂದೆಷ್ಟಿತ್ತು, ನಿನ್ನ ಅಣ್ಣಂದೆಷ್ಟಿತ್ತು, ಮಿಸ್ಟರ್ ಕುಮಾರಸ್ವಾಮಿ ವಿಧಾನಸೌಧಕ್ಕೆ ಬಾ, ಚರ್ಚಿಸೋಣ ಅಂತ ಡಿಕೆ ಸವಾಲ್ ಹಾಕಿದ್ದಾರೆ.
ಮುಂದಿನ ಜನರೇಷನ್ನು ನೀನು ಎಂಥ ಸುಳ್ಳುಗಾರ, ಎಂಥ ಮೋಸಗಾರ ಅನ್ನೋದನ್ನ ಅಸೆಂಬ್ಲಿಲಿ ಮಾತಾಡೋಣ. ನಿಂದು ಎಷ್ಟಿತ್ತು, ನಿಮ್ಮ ಅಣ್ಣಂದು ಎಷ್ಟಿತ್ತು, ನಿಮ್ಮ ಬೇರೆ ಬೇರೆ ನಿಮ್ಮ ಕುಟುಂಬದ ಏನಿತ್ತು ಅದೆಲ್ಲ ಅಲ್ಲಿ ಮಾತಾಡೋಣ. ಇಲ್ಲೆಲ್ಲ ಮಾತಾಡಿ ಬಹಿರಂಗ ಚರ್ಚೆಗೆ ಸಿದ್ಧ ಇದ್ದೀನಿ. ಸಿ ಒಂದು ಒಳ್ಳೆ ದಾಖಲೆ ಬೇಕು ಬೇಕ್ರಿ. ಸುಮ್ಮನೆ ಅದೆಲ್ಲ ಹಂಗೆ ಹಿಂಗೆ ಹೊಂಟೋದ್ರೆ ಲಾಸ್ಟ್ ಟೈಮ್ ಕರೆದೆ ಅಂತ ಆತನ ಬಾರೆ ಅಂತ ಅಸೆಂಬ್ಲಿಗೆ ಬರಲಿಲ್ಲ. ಅಲ್ಲೆಲ್ಲ ನಾನು ಅದನ್ನ ಅದನ್ನೆಲ್ಲ ಇಲ್ಲಿ ಮಾತಾಡೋದಲ್ಲ. ಮಿಸ್ಟರ್ ಕುಮಾರಸ್ವಾಮಿ ಮಿಸ್ಟರ್ ಕುಮಾರಸ್ವಾಮಿಗೆ ಹೇಳ್ತಾ ಇದ್ದೀನಿ, ನೀ you will not win the parliament election. ಎದುರ್ಕೊಂಡು ನಿನ್ನ ಕ್ಷೇತ್ರ ಬಿಟ್ಬಿಟ್ಟು ಪಕ್ಕದ ತಾಲೂಕು, ಪಕ್ಕದ ಜಿಲ್ಲೆಗೆ ಹೋಗಿದ್ಯಾ, ಹೋಗಿದ್ಯಾ, right to go. Let us debate in the assembly.
D K Shivakumar ಬೆಂಗಳೂರನ್ನ ಬಾಚಿದ್ದಾರೆಂದ ಎಚ್ಡಿಡಿ. ದೇವೇಗೌಡರು ಕೊಟ್ಟ ಜೆಸಿಬಿಯಿಂದಲೇ ಜಮೀನು ನಡೀತಿದೆ ಎಂದ ಡಿಕೆ.
ಬೆಂಗಳೂರು ನಗರ, B D A, Bengaluru Development Authority, Bengaluru Corporation, Bengaluru Planning Authority, ಅದರ ಜೊತೆಗೆ ಇರಿಗೇಷನ್. ಬಾಚು ಬಾಚಿ ಬಾಚಿ. ಮಧ್ಯಪ್ರದೇಶಕ್ಕೆ, ರಾಜಸ್ಥಾನಕ್ಕೆ, ಛತ್ತೀಸ್ಗಢಕ್ಕೆ ನಿಮ್ಮ ಸಂಪತ್ತು, ಕರ್ನಾಟಕ ಜನತೆಯ ಸಂಪತ್ತು. ಈ ಸಂಪತ್ತನ್ನ ಕಳಿಸಿ ಭಾರತೀಯ ಜನತಾ ಪಾರ್ಟಿಯನ್ನ ಸೋಲಿಸಲೇಬೇಕು. ಇಂಡಿಯಾ.
ಅವ್ರು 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 ನನಗೆ ಗಿಫ್ಟ್ ಕಳ್ಸ್ಕೊಟ್ಟಿದ್ದಾರೆ ಜೆ ಸಿ ಬಿ. ಆ ಜೆ ಸಿ ಬಿಲಿ ಅವ್ರ ಜಮೀನಲ್ಲಿ ನಡೀತಾ ಇದೆ ಅದು.
ಗ್ಯಾರಂಟಿ ಗುದ್ದಾಟ ಒಂದ್ ಕಡೆ ಆದ್ರೆ ಆಸ್ತಿ ವಿಚಾರವಾಗಿ ಬಂಡೆ ದಳಪತಿಗಳ ಮಧ್ಯೆ ದೊಡ್ಡ ಬಡಿದಾಟವೇ ನಡೆದಿದೆ. ವಿಧಾನಸೌಧಕ್ಕೆ ಚರ್ಚಿಸೋಣ ಬಾ ಎಂದಿರೋ ಡಿಕೆ ಆಹ್ವಾನಕ್ಕೆ ಎಚ್ಡಿಕೆ ಅದ್ಯಾವ ರೀತಿ ಪಂಚ್ ಕೊಡ್ತಾರೆ ಕಾದು ನೋಡಬೇಕಿದೆ. Bureau report, T V nine.